ನೀ ಬಾರ ಬಾ, ನಿನ್ ಕೆಸಬಾಯಿ ನಮ್ಮ ಏರಿಯಾದ ಬಾ, ಇಲ್ಲಿ ನನ್ನ ಮನೆ ಮುಂದೆ ಮುಂದೆ ತೊಗೊಂಡು ನೀನು ಕಾಲೇ ಮುರಿತೀನಿ ನಿಂದು, ನೋಡಿ ನಿಂದು ನೀನು.
ಯಾಕಕ್ಕ, ಏನಾಗ್ಯದ?
ಏನೂ ಇಲ್ಲ, ನೀನು ಬೇಡ್ಕೊಳ ಬಂದನಂತ ಉಳ್ದಿ ಅಡ್ಗೆ ಕೊಟ್ಟಿನಿ, ಹೊಲಸು ಮಾರೇ ಒಯ್ದು ಕಿಶಿಂದ್ರ.
ಏನಂದದಕ್ಕ?
ಅಲ್ಲೇನಾತಾರ ಪುಸ್ತಕ ಕೊಟ್ಟಾನ ನನಗೆ ತಂದು.
ಪುಸ್ತಕ ಎದುರ್ದು?
ಅಡಿಗೆ ಮಾಡೋದು ಹೆಂಗ ಖರೇವ, ಇಂದ ನಾಳೆ ಉಪಕಾರ ಮಾಡ್ಬಾರ್ದು ಮಂದಿಗೆ. ಒಯ್ದ ಕಡಿ ಚಟಿಲಿ. ಇವತ್ತು ನಂದು ನಮ್ಮ ಬಾಜುದಕ್ಕಿದು ಜಗಳ ಆಯ್ತ್ರಿ. ಆಕಿ ಬಾಯಿಗೆ ಬಂದಂಗೆ ಬೈದು ಸಟಕನ್ ಹೋಗ್ಬಿಟ್ಟುಡ್ರಿ ಮನಿಗೆ. ನಾ ಅಂದೆ, ಇವತ್ತು ಅಮಾಸೆ ಅದೇವ, ಎಲ್ಲಿ ಬಾಯಿಗೆ ಹತ್ತದು, ಹೊಯ್ಕೋತಾಳ ಹೊಯ್ಕೊಳ ಅಂದೆ, ಸುಮ್ ಕೂತೇರಿ. ಅದಕ್ಕೂ ಜೀವ ಸಮಾಧಾನ ಆಗ್ಲಿಲ್ರಿ ನನಗೆ. ಎದಕ್ಕೆ ಅನ್ಸ್ಕೊಳದತ್ತೆ ಹೊರಗೆ ಹೋಗಿ ನಿಂತೇರಿ. ಅಲ್ಲಿ ಒಂದು ನಾಯಿ ಕೂತಿತ್ತು ಮನೆ ಮುಂದೆ, ಆಕಿ ಮನೆ ಮುಂದೆ ಹಾಕಿದೆ ನಾಯಿ. ಆ ನಾಯಿ ಮ್ಯಾಗ ಹೈಸ್ ಎಟ್ಟು ಬೈದೆ ರೀ, ಯವ್ವ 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 ಯವ್ವ, ಒಳಗೆ ಗಪ್ಪ ಆಗಿರ್ಬೇಕತ್ತೀನ್ರಿ ನಾ ಆಕಿ. ಅಟ್ಟ ಬೈದೆ ನೋಡ್ರಿ ನಾ ರೀ. ಯಾಕೆ ಬೈಸ್ಕೊಳದ್ರಿ ಮನಿ ತಿಂದು? ಹಾ ನೋಡ್ರಲ್ಲ. ಈ ಅತಿಥಿಯರಿಗೆ ನಾಲ್ಕು ನಂಬರ್ ಅನ್ನೋದು ಭಾಳ ಇಷ್ಟ ಕಾಣಿಸ್ತದ್ರಿ. ಒಂದು ನಾಲ್ಕು ರೊಟ್ಟಿ ಬಡಿ, ಒಂದು ನಾಲ್ಕು ಭಾಂಡೆ ತಿಕ್ಕು, ಒಂದು ನಾಲ್ಕು ಚಪಾತಿ ಮಾಡು, ನಾಲ್ಕು ಥರ ಒಣಗಿ ಮಾಡು, ಹಾಂ ನಾಲ್ಕು ಬಂದು ನಮ್ಮ ಗೆಳತಿಯರು ಬಂದಾರ ನಾಲ್ಕು ಕಪ್ ಚಾ ಮಾಡು. ಐದ್ರ ಮಣ್ಣಾಗಿರ್ಲಿ ನಾಲ್ಕು ನಂಬರ.
ಏನ ಏನ್ ಒಡೋಡ ಹಚ್ಚಿದಿ ಸಂಜೆ ನಿತ್ತು?
ಏನೂ ಇಲ್ರಿ ಅತ್ತಿ, ಒಂದು ನಾಲ್ಕು ಕಿಟಕಿ ಒರೆಸ್ಕೊಳಕತ್ತೀನ್ರಿ.